Welcome back to AYUSH and Akanksha YouTube channel. ಒಂದು ವಾರದಿಂದ ನಾನಾ ಕಾರಣಗಳಿಂದ ನಾನು ಬ್ಯುಸಿ ಇದ್ದ ಕಾರಣ ನನಗೆ ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಅಪ್ಲೋಡ್ ಮಾಡಲಿಕ್ಕೂ ಕೂಡ ಆಗಲಿಲ್ಲ. ಇವತ್ತು ನಾನು ನಿಮ್ಮ ಜೊತೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಲೇಬೇಕು ಅಂತ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿ ಇದೆ ಅಂತ ನೋಡಿ. ಗಿಡದಲ್ಲಿ ತುಂಬಾ ಹೂವು ಆಗ್ತಾ ಇದೆ, ಕಂಟಿನ್ಯೂಸ್ ಆಗಿ ಹೂವು ಸಿಗ್ತಾ ಇದೆ ಅಂತ ಹೇಳ್ಬಹುದು. ನನಗೆ ಈಗ ಸಾಧಾರಣ 5 ಚೆಂಡಿನ ತನಕ ಹೂವು ಆಗ್ತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು, ನಂತರ ಸ್ವಲ್ಪ ಕಡಿಮೆ ಆಯಿತು. 1 ಚೆಂಡಿನ ತನಕ ಹೂವು ಆಗ್ತಾ ಇತ್ತು, ನಂತರ ಪುನಃ ಈಗ ಜಾಸ್ತಿಯಾಗಿ 5 ಚೆಂಡಿನ ತನಕ ಈಗ ಹೂವು ಆಗ್ತಾ ಇದೆ. ಈಗ ತುಂಬ ಜನರು ಮಲ್ಲಿಗೆ ಗಿಡಗಳನ್ನು ನಟ್ಟು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದಾರೆ. ಈಗ ತಾನೇ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದವರಿಗೆ ನಮ್ಮ ವಿಡಿಯೋಸ್ಗಳನ್ನು ನೋಡಿ ನಮಗೂ ಕೂಡ ಇಷ್ಟೊಂದು ಹೂವು ಆಗಬೇಕು, ಯಾವಾಗ ಆಗ್ತದೆ ಅಂತ ಕಾಯ್ತಾ ಇರ್ತಾರೆ. ನಾನು ಕೂಡ ಅದೇ ರೀತಿಯಾಗಿ ಗಿಡವನ್ನು ನಟ್ಟ ಪ್ರಾರಂಭದಲ್ಲಿ ಕಾಯ್ತಾ ಇದ್ದೆ. ಸಾಧಾರಣ ಗಿಡವನ್ನು ನಟ್ಟು 1.5 ವರ್ಷದ ನಂತರ ನನ್ನ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಇಳುವರಿ ಬರಲು ಪ್ರಾರಂಭ ಆಯಿತು ಅಂತ ಹೇಳ್ಬಹುದು. ಪ್ರಾರಂಭದಲ್ಲಿ ಸ್ವಲ್ಪ ಸ್ವಲ್ಪನೇ ಹೂವು ನನಗೆ ಸಿಗ್ತಾ ಇತ್ತು. ಈಗ ನಿಮ್ಮ ಗಿಡದಲ್ಲೂ ಕೂಡ ಸ್ವಲ್ಪನೇ ಹೂವು ಆಗ್ತಾ ಇರಬಹುದು. ನಮ್ಮ ಗಿಡದಲ್ಲಿ ಯಾವಾಗ ಎಷ್ಟೊಂದು ಹೂವು ಆಗ್ತದೆ ಅಂತ ನೀವು ಕಾಯ್ತಾ ಇರಬಹುದು. ಆದರೆ ಗಿಡದಲ್ಲಿ ತುಂಬಾನೇ ಹೂವು ಆದಾಗ ನಿಮಗೆ ಅದನ್ನು ತೆಗೆಯೋದು ಕೂಡ ಕಷ್ಟ ಆಗ್ತದೆ, ಕಟ್ಟುವುದು ಕೂಡ ಕಷ್ಟ ಆಗ್ತದೆ. ನನಗೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳ್ಬಹುದು. ನಾನು ಆವಾಗ ಕಾಯ್ತಾ ಇದ್ದೆ, ಯಾವಾಗ ತುಂಬ ಹೂವು ಆಗ್ತದೆ, ನಾನು ತುಂಬ ಹೂವನ್ನು ಕಟ್ಟಬೇಕು ಅಂತ. ಆದರೆ ಈಗ ನನಗೆ ಇಷ್ಟೊಂದು ಹೂವನ್ನು ತೆಗಿಲಿಕ್ಕೂ ಕೂಡ ಆಗ್ತಾ ಇಲ್ಲ, ಹಾಗೆ ಕಟ್ಟಲಿಕ್ಕೂ ಕೂಡ ಆಗ್ತಾ ಇಲ್ಲ. ಮುಂದೆ ಮಳೆಗಾಲ ಬಂದ ನಂತರ ಇಷ್ಟು ಹೂವು ಆಗುವುದಿಲ್ಲ, ತುಂಬಾ ಕಡಿಮೆ ಆಗ್ತದೆ. ಆಗ ನನಗೆ ಇಷ್ಟು ಗಿಡಗಳು ಬೇಕೇ ಅಂತ ಅನಿಸ್ತದೆ. ಆದರೆ ಈಗ ಇಷ್ಟು ಗಿಡಗಳು ಜಾಸ್ತಿ ಆಯಿತು ಅಂತ ಅನಿಸ್ತದೆ. ಈಗ ನನಗೆ ಕೇವಲ 20ರಿಂದ 25 ಗಿಡ ಇದ್ದರೆ ಸಾಕಾಗ್ತಾ ಇತ್ತು ಅಂತ ಅನಿಸ್ತಾ ಇದೆ. ಆದರೆ ಮಳೆಗಾಲದಲ್ಲಿ ಅದು ಯಾವುದಕ್ಕೂ ಸಾಕಾಗೋದಿಲ್ಲ. ಮಳೆಗಾಲದಲ್ಲಿ 50 ಗಿಡದಲ್ಲಿ ಕೇವಲ 2 ಚೆಂಡು ಹೂವು ಆಗ್ತದೆ ಅಷ್ಟೇ. ನನ್ನ ಗಿಡದಲ್ಲಿ 5 ಚೆಂಡು ಹೂವು ಆದರೂ ಕೂಡ ನನಗೆ ಈ ಒಂದು ವಾರದಿಂದ ಕೇವಲ 2 ಚೆಂಡು 3 ಚೆಂಡು ಮಾತ್ರ ಹೂವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕೆಲವೊಂದು ಫಂಕ್ಷನ್ಗಳಿಗೆ ನಾವು ಹೋಗಲೇಬೇಕಾಗ್ತದೆ, ಹಾಗೆ ಇನ್ನೂ ಕೆಲವೊಂದು ಫಂಕ್ಷನ್ಗಳಿವೆ, ಅದನ್ನು ಕೂಡ ನಾನು ಅಟೆಂಡ್ ಮಾಡಲೇಬೇಕಾಗ್ತದೆ. ಹೀಗೆ ಕೆಲವೊಂದು ದಿನ 2-3 ಚೆಂಡು ಹೂವನ್ನು ಕಟ್ಟಿಕೊಡ್ತೇನೆ. ಇನ್ನು ಕೆಲವೊಂದು ದಿನ ನನಗೆ ಹೂವನ್ನು ತೆಗೆಯಲು ಕೂಡ ಸಮಯ ಇರುವುದಿಲ್ಲ. ಇದು ನನ್ನ ಏಪ್ರಿಲ್ ಮೇ ತಿಂಗಳ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳಬಹುದು. 2 ತಿಂಗಳಿಂದ ಇದೇ ರೀತಿ ಆಗ್ತಾ ಇದೆ. ಗಿಡದಲ್ಲಿ ತುಂಬಾ ಹೂವು ಆಗ್ತಾ ಇದೆ, ಆದರೆ ನನಗೆ ತೆಗೆದು ಕಟ್ಟಲು ಸಮಯ ಸಿಗ್ತಾ ಇಲ್ಲ. ಇದು ಕೇವಲ ನನ್ನ ಸಮಸ್ಯೆ ಅಲ್ಲ, ತುಂಬ ಜನರಿಗೆ ಇದೇ ರೀತಿಯಾದ ಸಮಸ್ಯೆ ಆಗ್ತಾ ಇರ್ತದೆ. ತುಂಬ ಜನರು ಈಗ ತಾನೇ ಗಿಡವನ್ನು ನಟ್ಟಿರ್ತಾರೆ, ಮುಂದೆಯೂ ಕೂಡ ನಿಮಗೆ ಈ ರೀತಿಯಾದ ಸಮಸ್ಯೆ ಬಂದೇ ಬರ್ತದೆ ಅಂತ ಹೇಳ್ತೇನೆ. ಈ ಮಲ್ಲಿಗೆ ಕೃಷಿಯ ಪ್ರಾರಂಭದಲ್ಲಿ ನಮಗೆ ಅಷ್ಟೊಂದು ಕಷ್ಟ ಆಗುವುದಿಲ್ಲ. ಆದರೆ ಗಿಡಗಳು ದೊಡ್ಡದಾದಂತೆ ನಮಗೆ ಹೆಚ್ಚಿನ ಇಳುವರಿ ಸಿಗ್ತದೆ. ಆಗ ನಮಗೆ ಗಿಡವನ್ನು ಬಿಟ್ಟು ಎಲ್ಲಿಗೂ ಕೂಡ ಹೋಗಲಿಕ್ಕೆ ಆಗುವುದಿಲ್ಲ.
ನಾನು ಮೇ ತಿಂಗಳಲ್ಲಿ ಗಿಡವನ್ನು ಟ್ರಿಮ್ ಮಾಡಬೇಕು ಅಂತ ಇದ್ದೆ. ಅಂದರೆ ಕಂಪ್ಲೀಟಾಗಿ ಟ್ರಿಮ್ ಮಾಡಬೇಕು, ನಂತರ ಮಳೆಗಾಲದಲ್ಲಿ ಚೆನ್ನಾಗಿ ಬರ್ತದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಗಿಡದಲ್ಲಿರುವ ಚಿಗುರು ಹಾಗೂ ಮೊಗ್ಗುಗಳನ್ನು ನೋಡಿ ನನಗೆ ಅದನ್ನು ಕಟ್ ಮಾಡಲು ಮನಸ್ಸೇ ಆಗಲಿಲ್ಲ. ಕೇವಲ 2-3 ಗಿಡವನ್ನು ಮಾತ್ರ ನಾನು ಟ್ರಿಮ್ ಮಾಡಿದ್ದೇನೆ, ಬೇರೆ ಯಾವುದೇ ಗಿಡವನ್ನು ಟ್ರಿಮ್ ಮಾಡಲಿಲ್ಲ. ಹಾಗೆ ಗಿಡದಲ್ಲಿರುವಂತಹ ಪುಷ್ಪಪತ್ರೆಯನ್ನು ತೆಗೆಯಲು ಸಮಯ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು ಗಿಡ ಎಲ್ಲ ಯಾವ ರೀತಿ ಆಗಿದೆ ಅಂತ. ಗಿಡದಲ್ಲಿ ಹೂವು ಜಾಸ್ತಿ ಆದಾಗ ಇದೇ ರೀತಿ ಆಗ್ತದೆ. ನಮಗೆ ಇದರ ಆರೈಕೆ ಮಾಡಲು ಕೂಡ ನಮಗೆ ಸಮಯ ಸಿಗುವುದಿಲ್ಲ. ಬೆಳಗ್ಗೆ ಸ್ವಲ್ಪ ಹೂವನ್ನು ಕಟ್ಟಿಕೊಟ್ಟರೆ ಸಂಜೆ ಪುನಃ ಅಷ್ಟೇ ಹೂವು ಇರ್ತದೆ. ನಂತರ ಸಂಜೆಯೂ ಕೂಡ ಅದನ್ನು ಕಟ್ಟಬೇಕಾಗ್ತದೆ. ಹೀಗೆ ಗಿಡದಿಂದ ಹೂವನ್ನು ತೆಗೆಯುವುದು, ಕಟ್ಟುವುದು ಅಂತ ಇದರಲ್ಲೇ ಸಮಯ ಆಗ್ತದೆ. ನಮಗೆ ಬೇರೆ ಕೆಲಸ ಮಾಡಲು ಸಮಯನೇ ಸಿಗುವುದಿಲ್ಲ ಅಂತ ಹೇಳ್ಬಹುದು. ಇದು ಕೇವಲ 2-3 ತಿಂಗಳ ತನಕ ಮಾತ್ರ ಈ ರೀತಿಯಾಗಿ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ಅಂದರೆ ಮಾರ್ಚಿಂದ ಮೇ ಜೂನ್ ತನಕ ಈ ರೀತಿಯಾಗಿ ಹೆಚ್ಚಿನ ಇಳುವರಿ ಬರ್ತದೆ. ನಾವು ಒಬ್ಬರೇ ಇದ್ದರೆ ನಮಗೆ ಇದನ್ನು ತೆಗೆದು ಕಟ್ಟಲು ಕಷ್ಟ ಆಗ್ತದೆ. ಮನೆಯಲ್ಲಿ ಯಾರಾದರೂ ಸಪೋರ್ಟಿಗೆ ಇದ್ದರೆ ನಿಮಗೆ ಅಷ್ಟೊಂದು ಕಷ್ಟ ಆಗುವುದಿಲ್ಲ. ಈ ಗಿಡವನ್ನು ನೋಡಿ, 1 ತಿಂಗಳ ಹಿಂದೆ ಕಂಪ್ಲೀಟಾಗಿ ಟ್ರಿಮ್ ಮಾಡಿದಂತಹ ಗಿಡ ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದು ಗಿಡದ ತುಂಬ ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಕೆಲವೊಂದು ಗಿಡವನ್ನು ಟ್ರಿಮ್ ಮಾಡಿದ ನಂತರ ಗಿಡದಲ್ಲಿ ಮೊಗ್ಗುಗಳು ಸ್ವಲ್ಪ ಬೆಂಡಾಗಿ ಚಿಕ್ಕದಾಗಿ ಬರ್ತದೆ, ಕೆಲವೊಂದು ಗಿಡದಲ್ಲಿ ಸರಿಯಾಗಿ ಬರ್ತದೆ. ನಾವು ಗಿಡವನ್ನು ಟ್ರಿಮ್ ಮಾಡಿದ ಕೂಡಲೇ ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಿದಾಗ ಮೊಗ್ಗುಗಳು ಸರಿಯಾಗಿ ಬರ್ತದೆ. ಒಂದು ವೇಳೆ ನೀವು ಗೊಬ್ಬರವನ್ನು ಹಾಕದೆ ಅಥವಾ ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಿದಾಗ ಗಿಡದಲ್ಲಿ ಬಂದಂತಹ ಮೊಗ್ಗುಗಳು ಚಿಕ್ಕದಾಗಿ ಬೆಂಡಾಗಿ ಬರ್ತದೆ. ಹಾಗೆ ಅದು ಕ್ರಮೇಣವಾಗಿ ಸರಿಯಾಗ್ತದೆ. ಅಂದರೆ ಗಿಡವನ್ನು ಟ್ರಿಮ್ ಮಾಡಿದಾಗ ಮೊದಲು ಬಂದಂತಹ ಚಿಗುರಿನಲ್ಲಿ ಆದಂತಹ ಮೊಗ್ಗುಗಳು ಮಾತ್ರ ಆ ರೀತಿಯಾಗಿರ್ತದೆ. ಒಮ್ಮೆ ಚಿಗುರೆಲ್ಲ ಖಾಲಿಯಾಗಿ, ಅಂದರೆ ಚಿಗುರಿನಲ್ಲಿರುವಂತಹ ಮೊಗ್ಗುಗಳೆಲ್ಲ ಖಾಲಿಯಾದ ನಂತರ ಪುನಃ ಚಿಗುರು ಬರ್ತದಲ್ಲ, ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗು ಬರ್ತದೆ. ಇದು ನನ್ನ ಗಿಡದಲ್ಲಿ ಆದಂತಹ ಒಂದು ವಿಷಯ ಅಂತ ಹೇಳ್ಬಹುದು. ಎಲ್ಲರ ಗಿಡದಲ್ಲಿ ಇದೇ ರೀತಿಯಾಗಿ ಆಗಬೇಕು ಅಂತ ಏನೂ ಇಲ್ಲ. ನೋಡಿ, ಈ ಗಿಡವನ್ನು ಕೂಡ ನಾನು ಟ್ರಿಮ್ ಮಾಡಿದ್ದೆ. ಅಂದರೆ ಸಾಧಾರಣ 1 ತಿಂಗಳ ಹಿಂದೆ ಟ್ರಿಮ್ ಮಾಡಿದ್ದೆ ಕಂಪ್ಲೀಟಾಗಿ. ಈಗ ನೋಡಿ, ಇದರಲ್ಲಿ ತುಂಬಾ ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಈ ರೀತಿಯಾಗಿ ಗಿಡವನ್ನು ನಾವು ಸೆಟ್ ಮಾಡಿಕೊಂಡ್ರೆ ನಮ್ಮ ಗಿಡದಲ್ಲಿ ತುಂಬಾ ಮೊಗ್ಗುಗಳು ಆಗ್ತದೆ. ನಾನು ಆ ಗಿಡವನ್ನು ಯಾಕೆ ಟ್ರಿಮ್ ಮಾಡಿದೆ ಅಂದರೆ ಅದರಲ್ಲಿ ಎಲೆಗಳೇ ಇರಲಿಲ್ಲ, ಎಲೆಗಳೆಲ್ಲ ಉದುರಿ ಹೋಗಿತ್ತು. ಹಾಗಾಗಿ ನಾನು ಆ ಗಿಡವನ್ನು ಟ್ರಿಮ್ ಮಾಡಿದ್ದೆ. ಈಗ ನೋಡಿ ಆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಈ ಎಲ್ಲ ಗಿಡವನ್ನು ನಾನು ಟ್ರಿಮ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಗಿಡದಲ್ಲಿ ತುಂಬಾ ಮೊಗ್ಗುಗಳಿವೆ, ಹಾಗಾಗಿ ನಾನು ಟ್ರಿಮ್ ಮಾಡಲಿಲ್ಲ. ಕೆಲವೊಮ್ಮೆ ನಾವು ಎಣಿಸಿರದ ಹಾದಿಯಲ್ಲಿ ನಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತೇವೆ. ಅದೇ ರೀತಿಯಾಗಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡ್ತೇನೆ ಅಂತ ಎಣಿಸಿರಲಿಲ್ಲ ಅಥವಾ ಅದರ ಒಂದು ಕಲ್ಪನೆಯೇ ಇರಲಿಲ್ಲ ಅಂತ ಹೇಳ್ಬಹುದು. ಆದರೂ ಕೂಡ ನಾನು ಈ ಮಲ್ಲಿಗೆ ಕೃಷಿಯನ್ನು ಈಗ ಮಾಡ್ತಾ ಇದ್ದೇನೆ. ಇದರಿಂದ ನಾನು ಸ್ವಲ್ಪ ಸಂಪಾದನೆಯನ್ನು ಕೂಡ ಮಾಡ್ತಾ ಇದ್ದೇನೆ. ನಮ್ಮ ಸಂಪಾದನೆಯಿಂದ ನಾವು ಏನಾದರೂ ವಸ್ತುವನ್ನು ಪರ್ಚೇಸ್ ಮಾಡಿದಾಗ ಅದರಲ್ಲಿ ಸಿಗುವಂತಹ ಖುಷಿಯೇ ಬೇರೆ ಅಂತ ಹೇಳ್ಬಹುದು.
ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿ ಅರ್ಧಕ್ಕೆ ನಿಲ್ಲಿಸಿದವರು ತುಂಬ ಜನ ಇದ್ದಾರೆ ಅಂತ ಹೇಳ್ಬಹುದು. ಕೆಲವರಿಗೆ ಅವರದೇ ಆದ ಒಂದು ಪರ್ಸನಲ್ ಸಮಸ್ಯೆ ಇರ್ತದೆ. ಇನ್ನು ಕೆಲವರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಇರುವಂತಹ ಕೆಲಸವನ್ನ ನೋಡಿ ಬೇಡ ಅಂತ ಅನಿಸ್ತದೆ. ಕೆಲವರಿಗೆ ಈ ಬಿಸಿಲಿನಲ್ಲಿ ಹೂವನ್ನು ತೆಗಿಬೇಕು, ಬಿಸಿಲಿಗೆ ಹೋಗಬೇಕು ಅಂತ ಬೇಡ ಅಂತ ಅನಿಸ್ತದೆ. ಹಾಗೆಯೇ ಕೆಲವರಿಗೆ ಮೆಡಿಸಿನ್ ಏನಾದರೂ ಹಾಕಿದ್ರೆ ಅವರಿಗೆ ಅಲರ್ಜಿ ಆಗ್ತದೆ. ಈ ರೀತಿಯಾಗಿ ಹಲವಾರು ಸಮಸ್ಯೆಗಳಿಂದ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಹಾಗೆಯೇ ಇನ್ನು ಕೆಲವರು ಮಲ್ಲಿಗೆ ಗಿಡವನ್ನು ನಟ್ಟು ಚೆನ್ನಾಗಿ ಆರೈಕೆ ಮಾಡ್ತಾರೆ. ಎಷ್ಟು ಆರೈಕೆ ಮಾಡಿದ್ರೂ ಕೂಡ ಅದರಲ್ಲಿ ಹೂವೇ ಆಗುವುದಿಲ್ಲ. ಅಂದ್ರೆ ಅದು ಬೇರೆ ಜಾತಿಯ ಗಿಡವನ್ನ ತಂದು ನಟ್ಟಿರಬಹುದು. ಈ ರೀತಿಯಾಗಿ ತುಂಬಾ ಜನರಿಗೆ ಈ ಮಲ್ಲಿಗೆ ಕೃಷಿ ಮಾಡಲು ಸಾಧ್ಯ ಆಗ್ತಾ ಇಲ್ಲ. ಹೀಗೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ಎಲ್ಲರಿಗೂ ಕೂಡ ಒಳ್ಳೆಯ ಇಳುವರಿ ಸಿಗ್ತದೆ, ಒಳ್ಳೆಯ ಸಂಪಾದನೆಯನ್ನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವರು ಮಧ್ಯಕ್ಕೆ ಅದನ್ನ ನಿಲ್ಲಿಸ್ತಾರೆ, ಇನ್ನು ಕೆಲವರ ಗಿಡದಲ್ಲಿ ಇಳುವರಿ ಸಿಗುವುದಿಲ್ಲ. ಈ ರೀತಿಯಾದ ಹಲವಾರು ಸಮಸ್ಯೆಗಳಿರ್ತದೆ. ನಾನು ನನ್ನ ಗಿಡಗಳನ್ನು ನಟ್ಟು 3 ವರ್ಷ ಆಗ್ತಾ ಬಂದಿದೆ. ನಾನು ಇಷ್ಟು ವರ್ಷ ಮುಂದುವರಿಸಿಕೊಂಡು ಹೋಗ್ತೇನೆ ಅಂತ ಅಂದುಕೊಂಡೇ ಇರಲಿಲ್ಲ. ಇದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಬಹುದು. ಯಾಕಂದರೆ ನಾನು ವಿಡಿಯೋವನ್ನು ಮಾಡಿ ಹಾಕ್ತಾ ಇರ್ತೇನೆ, ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಾನು ಇನ್ನೂ ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಅನಿಸಿ ನಾನು ಇದನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ. ಕೆಲವೊಮ್ಮೆ ಇದು ಕಷ್ಟ ಅಂತ ಅನಿಸ್ತದೆ, ಆದರೆ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನೇ ಮಾಡ್ತಾ ಬಂದಿದ್ದೇನೆ. ಹಾಗಾಗಿ ನನಗೆ ಅಷ್ಟೊಂದು ಕಷ್ಟ ಅಂತ ಅನಿಸುವುದಿಲ್ಲ. ಗಿಡದಲ್ಲಿ ಆದಂತಹ ಎಲ್ಲ ಹೂವನ್ನು ನಾನು ಕಟ್ಟುವುದಿಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಹೂವನ್ನು ತೆಗೆದು ಕಟ್ಟುತ್ತೇನೆ. ಹಾಗೆ ನನಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಗಿಡದಲ್ಲಿ ಹೂವನ್ನು ಬಿಟ್ಟು ಹೋಗ್ತೇನೆ. ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಈ ಮಲ್ಲಿಗೆ ಕೃಷಿಯಲ್ಲಿ 100% ಎಫರ್ಟನ್ನು ಹಾಕ್ತಾ ಇದ್ದೇನೆ ಅಂತ ಹೇಳುವುದಿಲ್ಲ. ನನಗೆ ಸಾಧ್ಯವಾದಷ್ಟು ಮಾತ್ರ ನಾನು ಇದರ ಆರೈಕೆಯನ್ನು ಮಾಡ್ತಾ ಇದ್ದೇನೆ, ಇದರಿಂದ ಹೂವನ್ನು ತೆಗೆದು ಕಟ್ಟಿ ಕೊಡ್ತಾ ಇದ್ದೇನೆ. ಹೀಗೆ ತುಂಬ ಜನರಿಗೆ ತುಂಬಾನೇ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ಕೂಡ ಈ ರೀತಿಯಾಗಿ ಮಾಡಿ ಸ್ವಲ್ಪ ಸ್ವಲ್ಪ ಸಂಪಾದನೆಯನ್ನು ಕೂಡ ಮಾಡಬಹುದು. ಕೆಲವರಿಗೆ ಮನೆಯಲ್ಲಿ ಹಣದ ಅವಶ್ಯಕತೆ ಇಲ್ಲ ಅಥವಾ ಅನಿವಾರ್ಯತೆ ಇಲ್ಲದೇ ಇದ್ದರೂ ಕೂಡ ನಾವು ಏನಾದರೂ ಸಂಪಾದನೆ ಮಾಡಬೇಕು, ಆದರೆ ಮನೆಯಿಂದ ಹೊರಗಡೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತ ಇದ್ದವರು ಈ ರೀತಿಯಾಗಿ ಸ್ವಲ್ಪ ಗಿಡಗಳನ್ನು ನಟ್ಟರೆ ಸಾಕಾಗ್ತದೆ. ನೀವು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಹೂವನ್ನು ತೆಗೆದು ಕಟ್ಟಿ ಕೊಡಬಹುದು. ನಾನು ಇಷ್ಟು ಹೇಳಿದ್ದನ್ನು ಕೇಳಿ ಮಲ್ಲಿಗೆ ಕೃಷಿ ಅನ್ನೋದು ತುಂಬ ಸುಲಭ ಅಂತ ನಿಮಗೆ ಅನಿಸ್ತಾ ಇರಬಹುದು. ಆದರೆ ಇದು ತುಂಬಾ ಕಷ್ಟದ ಒಂದು ಕೆಲಸ ಅಂತ ಹೇಳ್ಬಹುದು. ಆದರೆ ತುಂಬ ಹಾರ್ಡ್ ವರ್ಕ್ ಅಂತ ಏನು ಮಾಡಲಿಕ್ಕೆ ಇಲ್ಲ. ಆದರೆ ತಾಳ್ಮೆಯಿಂದ ನಾವು ಇದರ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ನೀವು ಹಾಬಿಯಾಗಿ ಅಥವಾ ಸ್ವಲ್ಪ ಟೈಮ್ ಪಾಸ್ ಮಾಡಲಿಕ್ಕೆ ಈ ಗಿಡವನ್ನು ನಟ್ಟು ಸ್ವಲ್ಪ ಸಂಪಾದನೆಯನ್ನು ಮಾಡಬಹುದು. ತುಂಬ ಜನರು ತುಂಬ ಗಿಡಗಳನ್ನು ನಟ್ಟು ಇದರಿಂದ ತುಂಬಾ ಸಂಪಾದನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಎಲ್ಲರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ. ಈಗ ಜಾಯಿಂಟ್ ಫ್ಯಾಮಿಲಿ ಅನ್ನುವುದು ತುಂಬಾ ಅಪರೂಪ ಅಂತ ಹೇಳಬಹುದು. ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಒಬ್ಬರೇ ಈ ಎಲ್ಲ ಕೆಲಸವನ್ನು ಮಾಡುವಾಗ ತುಂಬಾ ಕಷ್ಟ ಆಗ್ತದೆ. ಹಾಗೆ ಮಕ್ಕಳು ಚಿಕ್ಕವರಿದ್ದರೂ ಕೂಡ ಅವರನ್ನು ನೋಡಿಕೊಳ್ಳುವವರು ಇರುವುದಿಲ್ಲ. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಇರ್ತದೆ. ಹಾಗಾಗಿ ನೀವು ಹೆಚ್ಚಿನ ಗಿಡಗಳನ್ನು ನೆಡಬೇಡಿ. ಅಂದರೆ ತುಂಬ ಜನರು ಇದ್ದರೆ ತುಂಬ ಗಿಡಗಳನ್ನು ನೆಡಬಹುದು. ಆದರೆ ನೀವು ಒಬ್ಬರೇ ಇದನ್ನೆಲ್ಲ ಮಾಡುವುದಾದರೆ ಒಂದು 25ರಿಂದ 30 ಗಿಡಗಳನ್ನು ತಂದು ನೆಟ್ಟರೆ ಸಾಕಾಗ್ತದೆ.
ಈ ಮಲ್ಲಿಗೆ ಕೃಷಿಗಾಗಿ ಅಂದರೆ ಮಲ್ಲಿಗೆ ಹೂವನ್ನು ತೆಗೆಯಲು, ಕಟ್ಟಲು, ಹಾಗೆ ಅದಕ್ಕೆ ಸ್ಪ್ರೇ ಮಾಡಲು ಜನರನ್ನು ಇಟ್ಟು ಮಾಡಿಸ್ತೇನೆ ಅಂತ ಹೇಳಿದರೆ ಅದು ತುಂಬಾ ಕಷ್ಟ ಅಂತ ಹೇಳ್ಬಹುದು. ಅಂದರೆ ಇದರಲ್ಲಿ ಸಿಗುವಂತಹ ಇನ್ಕಮನ್ನು ನಾವು ಅವರಿಗೆ ಕೊಟ್ಟರೆ ನಮಗೆ ಹೆಚ್ಚು ಉಳಿಯುವುದಿಲ್ಲ. ಹಾಗಾಗಿ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟೇ ಗಿಡಗಳನ್ನು ನಟ್ಟು, ಅಷ್ಟೇ ಗಿಡಗಳಿಂದ ಬಂದಂತಹ ಹೂವನ್ನು ಪಡೆದು ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟೇ ಹೂವನ್ನು ಕಟ್ಟಿ ನಾವು ನೀಡಿದರೆ ಅದರಿಂದ ನಮಗೆ ಸ್ವಲ್ಪ ಇನ್ಕಮ್ ಬರ್ತದೆ. ಹಾಗೆಯೇ ಸ್ವಲ್ಪ ಇನ್ಕಮ್ ಬಂದರೂ ಸಾಕಾಗ್ತದೆ. ನಾವು ಜನರನ್ನು ಇಡ್ತೇವೆ ಅಂತ ಹೇಳಿದರೆ ಎಲ್ಲ ಊರುಗಳಲ್ಲೂ ಕೂಡ ಜನರು ಸಿಗುವುದಿಲ್ಲ, ಹಾಗೆ ಎಲ್ಲರಿಗೂ ಕೂಡ ಮಲ್ಲಿಗೆ ಹೂವನ್ನು ಕಟ್ಟಲು ಬರುವುದಿಲ್ಲ. ಹಾಗೆ ಕೆಲವು ಕಡೆ ಒಂದು ಚೆಂಡು ಹೂವನ್ನು ಕಟ್ಟಿದರೆ 25 ರೂಪಾಯಿ, 30 ರೂಪಾಯಿ ತೆಗೆದುಕೊಳ್ತಾರೆ. ಇನ್ನು ಕೆಲವು ಕಡೆ ಜಾಸ್ತಿ ತೆಗೆದುಕೊಳ್ತಾರೆ. ಈ ರೀತಿಯಾದಾಗ ನಮಗೆ ಇನ್ಕಮ್ ಇನ್ನೂ ಕಡಿಮೆ ಸಿಗ್ತದೆ. ಹಾಗಾಗಿ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವು ಗಿಡಗಳನ್ನು ನೆಟ್ಟರೆ ಸಾಕಾಗ್ತದೆ. ನಾವು ಈ ಮಲ್ಲಿಗೆ ಕೃಷಿಯನ್ನು ಮಾಡುವುದರಿಂದ ಕೇವಲ ಹಣವನ್ನು ಸಂಪಾದಿಸುವುದು ಮಾತ್ರವಲ್ಲದೆ ಮನಸ್ಸಿಗೆ ನೆಮ್ಮದಿಯನ್ನು ಕೂಡ ಸಂಪಾದಿಸಬಹುದು. ಇಂದಿನ ಈ ವಿಡಿಯೋದಲ್ಲಿ ನನ್ನ ಇವತ್ತಿನ ಮಲ್ಲಿಗೆ ತೋಟವನ್ನು ನಿಮಗೆ ತೋರಿಸುತ್ತಾ ಸ್ವಲ್ಪ ಇದರ ಬಗ್ಗೆ ಮಾತನಾಡಿದ್ದೇನೆ. ಇಂದಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.